ಸುನೀಲ್ ಮಿರಾಕಲ್ ಅವ್ರು ಬಂದರು. ಹಾಯ್ ಸುನೀಲ್ ಅವರೇ, ಪ್ಲೀಸ್ ಬಂದು ಲೈಕ್ ಕೊಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಫ್ರೆಂಡ್ಸ್ ಬರ್ತಾರೆ, ಕನೆಕ್ಟ್ ಮಾಡ್ಕೊಳ್ಳಿ. ಬ್ಲೂ ಕೊಡ್ತೀನಿ ನಿಮಗೆ. ಊಟ ಆಯಿತಾ? ಊಟ ಆಯಿತಾ ಸುನೀಲ್ ಅವರೇ? ನನ್ನ ಚಾನಲ್ಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ. ಹಾಯ್, ಯಾರಿದ್ದೀರಾ? Indian army, hi Indian army. ನಮಸ್ತೆ ಅಕ್ಕ, ನಮಸ್ತೆ. ಫಸ್ಟ್ ಟೈಮ್ ಬರ್ತಾ ಇದ್ದೀರಾ ಅನಿಸುತ್ತೆ ನನ್ನ ಲೈವ್ಗೆ. ಪ್ಲೀಸ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿಲ್ಲ ಅಂದರೆ ಸಪೋರ್ಟ್ ಮಾಡಿ. ಇಂಡಿಯನ್ ಆರ್ಮಿ ಅವರೇ, ನಿಮಗೂ ಬ್ಲೂ ಕೊಡ್ತೀನಿ, ಸುನೀಲ್ ಅವ್ರಿಗೆ ಕನೆಕ್ಟ್ ಆಗಿ. Thank you for supporting. ಊಟ ಆಯಿತಾ ಇಂಡಿಯನ್ ಆರ್ಮಿ? Thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. Thank you so much. Support ಮಾಡಿ ಮ್ಯಾಮ್. ಮಾಡ್ತೀನಿ ಸರ್. ಲೈವ್ ಮುಗಿದ ಮೇಲೆ ನಾನು ನಿಮ್ಮ ಚಾನಲ್ಗೆ ಹೋಗಿ ಸಬ್ ಮಾಡ್ತೀನಿ, ಕನೆಕ್ಟ್ ಆಗ್ತೀನಿ. ನಿಮ್ಗೊಂದು ಮೆಸೇಜ್ ಹಾಕಿರ್ತೀನಿ ನೋಡಿ, ನೀವು ಕನೆಕ್ಟ್ ಆಗಿಲ್ಲ ಅಂದರೆ ಪ್ಲೀಸ್ ಕನೆಕ್ಟ್ ಆಗಿ. ಊಟ ಆಯಿತಾ ಅಂತ ಕೇಳ್ತಿದ್ದಾರೆ ಇಂಡಿಯನ್ ಆರ್ಮಿಯವರು. ಊಟ ಆಯಿತು ಇಂಡಿಯನ್ ಆರ್ಮಿಯವರೇ, ನಿಮ್ದಾಯ್ತಾ? ಅನ್ನ ಸಾಂಬಾರು ತಿಂದ್ಕೊಂಡು ಲೈವ್ ಮಾಡ್ತಾ ಇದ್ದೀನಿ ಈಗ ಊಟ ಮುಗಿಸ್ಕೊಂಡು.
ಯಾರೆಲ್ಲ ನನ್ನ ಚಾನಲ್ ಸಬ್ ಮಾಡಿಲ್ಲ, ಗಿಫ್ಟ್ ಕೊಟ್ಟಿಲ್ಲ, ಪ್ಲೀಸ್ ಹೋಗಿ ಗಿಫ್ಟ್ ಕೊಡಿ. ನಾನು ಫ್ರಮ್ ಬೆಂಗಳೂರು, ಬೆಂಗಳೂರಿಂದಾನೆ. ಹಾಯ್ ಎಮ್ ಎಸ್ ಮಹೇಶ್ ಹನುಮನಹಳ್ಳಿ ಅವ್ರು ಬಂದರು. Hi, thank you for joining my live. Screen ಮೇಲೆ ಡಬಲ್ ಟ್ಯಾಪ್ ಮಾಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಮಾಡಿ ಪ್ಲೀಸ್. ಯಾರೇ ಕನೆಕ್ಟ್ ಆಗಿಲ್ಲ ಹಾಗೆ ಕನೆಕ್ಟ್ ಮಾಡ್ಕೊಳ್ಳಿ, ಗಿಫ್ಟ್ ಕೊಡಿ. ಮಹೇಶ್ ಅವರೇ ಊಟ ಆಯಿತಾ? ಒಂಬತ್ತು ಜನ ಇದ್ದೀರಾ, ಪ್ಲೀಸ್ ಮೆಸೇಜ್ ಹಾಕಿ, ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ ಪ್ಲೀಸ್. ಆಯ್ ಅಕ್ಕ ಊಟ ಆಯಿತಾ? ಆಯಿತು ಗೀತಾ ಅವರೇ, ನಿಮ್ದಾಯ್ತಾ? ಇದು ನನ್ನ ಸೆಕೆಂಡ್ ಲೈವ್. ಯಾರೆಲ್ಲ ಇದ್ದೀರಾ ಹಾಗೆ ಕನೆಕ್ಟ್ ಮಾಡ್ಕೊಳ್ಳಿ. ಊಟ ಆಯಿತಾ ನಿಮ್ಮದು? ಆಯಿತು, ಓಕೆ. ಗೀತಾ ಸಿಸ್, ನಿಮ್ಮ ಚಾನಲ್ ನೋಡಿ ಬಂದೆ ನಾನು, ತುಂಬ ಚೆನ್ನಾಗಿದೆ, thank you. Art ಯಾರು ಕೊಡ್ತಿದ್ದೀರಾ? Thank you so much. Indian army, thank you. Mahesh hi, M S Mahesh, thank you ma'am ಅಂತಿದ್ದಾರೆ, thank you. Screen ಮೇಲೆ ಯಾರು ಡಬಲ್ ಟ್ಯಾಪ್ ಮಾಡಿಲ್ಲ, ದಯವಿಟ್ಟು ಟ್ಯಾಪ್ ಮಾಡಿ ಪ್ಲೀಸ್, ಲೈಕ್ ಕೊಡಿ. ಲೆವೆನ್ ಮೆಂಬರ್ಸ್ ಇದ್ದೀರಾ, ಯಾರು ಲೈಕ್ ಕೊಟ್ಟಿಲ್ಲ ಗೊತ್ತಿಲ್ಲ, ಪ್ಲೀಸ್ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ ಅಕ್ಕ. ಖಂಡಿತ ಸಪೋರ್ಟ್ ಮಾಡ್ತೀನಿ ಗೀತಾ ಸಿಸ್, ಖಂಡಿತ ಮಾಡ್ತೀನಿ. ನಾನು ಲೈವ್ ಮುಗಿದ ತಕ್ಷಣ ನಿಮ್ಮ ವೀಡಿಯೋಸ್ ನೋಡಿಬಿಟ್ಟು ನಾನು ಸಪೋರ್ಟ್ ಮಾಡ್ತೀನಿ. ರೀಸೆಂಟ್ ವೀಡಿಯೋಗೆ ಒಂದು ಮೆಸೇಜ್ ಹಾಕಿರ್ತೀನಿ ನೋಡಿ. ರಾಜೇಶ್ ಅವ್ರು ಬಂದರು ಹಾಯ್ ಅಂತ. Hi Rajesh, hi Rajesh bro. Malenadu ಮಲ್ಲಿಗೆ ಅಡುಗೆ, ಹಾಯ್ ಸಿಸ್, ಹಾಯ್. ದಯವಿಟ್ಟು ಸ್ಕ್ರೀನ್ ಮೇಲೆ ಒಂದು ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ ಪ್ಲೀಸ್. ಹಲೋ, ಊಟ ಆಯಿತಾ ಮಲೆನಾಡು ಸಿಸ್? ಊಟ ಆಯಿತಾ ರಾಜೇಶ್ ಅವರೇ? ಊಟ ಆಯಿತಾ? ಬ್ಲೂ ಕೊಡ್ತೀನಿ, ಕನೆಕ್ಟ್ ಮಾಡ್ಕೊಳ್ಳಿ. ಒಂದು ಐದಾರು ಜನ ಇದ್ದಾರೆ. ಹಾಯ್ ಮಲೆನಾಡು ಸಿಸ್, welcome. ನಮ್ಮದಾಯಿತು, ಊಟ ಮುಗಿಸಿ ಬಂದೆ. ಕನೆಕ್ಟ್ ಮಾಡ್ಕೊಳ್ಳಾಗಿದ್ರೆ ಕನೆಕ್ಟ್ ಮಾಡ್ಕೊಳ್ಳಿ.
ಬ್ಲೂ ಬಂತ ನೋಡಿ ಸಿಸ್ ನಿಮಗೆ ಮಲೆನಾಡು ಸಿಸ್. ನಂದಾಯಿತು, ನೀವು ಊಟ ಮಾಡಿದ್ರಾ? ಆಯಿತು ಸಿಸ್ ನಂದು. ರಾಜೇಶ್ ಬ್ರೋ ಆಯಿತು ನಂದು. Thank you so much like ಕೊಟ್ಟಿದ್ದಕ್ಕೆ. Thank you so much, thank you, thank you. ಸಪೋರ್ಟಲ್ಲಿದ್ದೀರಾ, thank you so much. ಎಲ್ಲರೂ ಸಪೋರ್ಟ್ ಆಗಿದ್ದೀವಿ. ಓಕೆ ಗೀತಾ ಸಿಸ್, ಓಕೆ. ಹೊಸಬ್ರಿಗೆ ಬಂದರೆ ಕನೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಭಾರತಿಗೌಡ ಅವ್ರು ಬಂದರು ನೋಡಿ, ಹಾಯ್ ಸಿಸ್ ಅಂತ ಕನೆಕ್ಟ್ ಮಾಡ್ಕೊಳ್ಳಿ. ನೀವು ಚಾನಲಿಗೆ ಹೋಗಿ ವಿಸಿಟ್ ಮಾಡಿ, ಒಂದು ರೀಸೆಂಟ್ ಮೆಸೇಜಿಗೆ ರೀಸೆಂಟ್ ವ್ಯೂ ವೀಡಿಯೋ ಇರುತ್ತಲ್ಲ, ರೀಸೆಂಟ್ ವೀಡಿಯೋಗೆ ಹೋಗ್ಬಿಟ್ಟು ಒಂದು ಮೆಸೇಜ್ ಹಾಕಿ ಬನ್ನಿ ಪ್ಲೀಸ್. ಕನೆಕ್ಟ್ ಮಾಡ್ಕೊಳ್ಳಿ. ಹಾಯ್ ಭಾರತಿ ಸಿಸ್, ಒಂದು ಲೈಕ್ ಕೊಡಿ ಪ್ಲೀಸ್. ಬ್ಲೂ ಕೊಡ್ತೀನಿ ರೀ. ಸೂಪರ್, ನೀವು ಹೇಗಿದ್ದೀರಾ ಅಂತಿದ್ದಾರೆ. ಹಾಯ್ ಆರ್ಮಿ ಅವರೇ, ಸಪೋರ್ಟ್ ಮಾಡಿ ಸಿಸ್, ನಮಗೂ ಖಂಡಿತ ಸಪೋರ್ಟ್ ಮಾಡ್ತೀನಿ ಸಿಸ್. ಮಲೆನಾಡು ಮಲ್ಲಿಗೆ ಅಡುಗೆ ಖಂಡಿತ ಸರ್ ಸಿಸ್ ಮಾಡ್ತೀನಿ. ಲೈವ್ ಮುಗಿದ್ಮೇಲೆ ನಿಮ್ಮ ವೀಡಿಯೋ ನೋಡ್ತೀನಿ. ಹಾಯ್ ಅಕ್ಕ ಅಂತಿದ್ದಾರೆ, ಯಾರನ್ನ ಮಾತಾಡಿಸ್ತಿದ್ದಾರೆ ನಮ್ಮ ಇಂಡಿಯನ್ ಆರ್ಮಿಯವ್ರು ನೋಡಿ. Jamal, hello hello bro, hello. ಇಲ್ಲಿ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಇವ್ರಿಗೆ ಕನೆಕ್ಟ್ ಆಗಿ, ನಾನು ಬ್ಲೂ ಕೊಡ್ತೀನಿ ಜಮಾಲ್ ಅವರಿಗೆ. Thank you Bharathi sis. ಊಟ ಆಯಿತಾ ಭಾರತಿ ಸಿಸ್? ಊಟ ಆಯಿತಾ? Thank you bro, thank you so much. ಎಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸ್ ಅಂತಿದ್ದಾರೆ ಗೀತಾ ಸಿಸ್. ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಪ್ಲೀಸ್ ಕನೆಕ್ಟ್ ಆಗಿ. ಮಲೆನಾಡು ಮಲ್ಲಿಗೆ, ಮೈಸೂರು ಮಲ್ಲಿಗೆ ಕನೆಕ್ಟೆಡ್ ಅಂತೆ. ತಗೊಳ್ಳಿ ನನ್ನ little heart. Thank you. Rajesh ಅವ್ರು ಗಿಫ್ಟ್ ಕೊಟ್ಟಿದ್ದಾರಂತೆ ನೋಡಿ ಮಲೆನಾಡುಗೆ, ಪ್ಲೀಸ್ ರಿಟರ್ನ್ ಮಾಡಿ. ಆಯಿತು ಗೀತಕ್ಕ, ಊಟ ಆಯ್ತಂತೆ ಇಂಡಿಯನ್ ಆರ್ಮಿ ಅವ್ರದ್ದು. Thank you, thank you so much. ಸಪೋರ್ಟಲ್ಲಿದ್ದೀರಾ, thank you. ಊಟ ಆಯಿತಾ? ಊಟ ಆಯಿತು ಸರ್ ನಮ್ಮದು, ನಿಮ್ದಾಯ್ತಾ? ಜಮಾಲ್ ಅವರೇ, ನಿಮ್ಮ ಊರು ಯಾವುದು?
ಊಟ ಆಯಿತು, ನಿಮ್ಮದು ಊಟ ಆಯಿತಾ? ಊಟ ಮುಗಿಸಿ ಲೈವ್ಗೆ ಕೂತಿದ್ದೀನಿ ಭಾರತಿ ಸಿಸ್. ಬರೀ ನೇಮ್ ಹಾಕಿರೋದಾ? ಆರ್ಮಿಲೇ ಇದ್ದೀರಾ ಇವಾಗ, ಇಲ್ಲ ಬರೀ ನೇಮ್ ಹಾಕಿದ್ದೀರಾ ಅಂತ ಕೇಳ್ತಿದ್ದಾರೆ ಗೀತಾ ಸಿಸ್ಸು ಇಂಡಿಯನ್ ಆರ್ಮಿ ಅವ್ರಿಗೆ. ನಮ್ಮ ಊರು ಬೆಂಗಳೂರು, ಬೆಂಗಳೂರೇ ಜಮಾಲ್ ಸ ಬ್ರೋ, ನಮ್ಮದು ಬೆಂಗಳೂರು. ಓಕೆ ಓಕೆ ಅಂತಿದ್ದಾರೆ ಭಾರತಿ. ಸೆವೆನ್ ಮೆಂಬರ್ಸ್ ಇದ್ದೀರಾ, ಹಾಗೆ ಟಕ್ ಟಕ ಅಂತ ಒಂದು ಮೆಸೇಜ್ ಹಾಕಿ. ಗೀತಾ ಸಿಸ್ ಕೇಳ್ತಿದ್ದಾರೆ, ಏನು ಗೀತಾ ಅಕ್ಕ ನೀವು ಆರ್ಮಿ ನಾನು, ನೀವು ಆರ್ಮಿ ನಾನು ಅಂದರೆ ಅರ್ಥ ಆಗಿಲ್ಲ ಬ್ರೋ. ಕೊಟ್ಟೂರು ನಮ್ಮ ಊರು ಜಮಾಲ್ ಅವರು. ಓಕೆ ಓಕೆ, ಕೊಟ್ಟೂರು. ನಿನ್ನೆ ಬೆಂಗಳೂರಲ್ಲಿ ಮಳೆ ಬಿತ್ತು, ಅಲ್ಲಿ ಬಿತ್ತಾ ಮಳೆ? ಯಾರೆಲ್ಲ ಹೈಡಲ್ಲಿದ್ದೀರಾ ಪ್ಲೀಸ್ ಒಂದು ಮೆಸೇಜ್ ಹಾಕಿ. ನನ್ನ ವಾಯ್ಸ್ ಕೇಳಿಸ್ತಿದಲ್ಲ? ಅರ್ಥನೇ ಆಗಿಲ್ಲ ಅಂತೆ ಗೀತಾ ಸಿಸ್ ಕೇಳ್ತಿದ್ದಾರೆ, ಅರ್ಥ ಆಗಿಲ್ವಂತೆ ಅವರಿಗೆ. ನೀವು ಆರ್ಮಿಲಿದ್ದೀರಾ ಅಥವಾ ಇಲ್ವಾ ಅಂತ ಕೇಳ್ತಿದ್ದಾರೆ, ಅಥವಾ ಸುಮ್ಮನೆ ಚಾನಲ್ಲಿಗೋಸ್ಕರ ಹೆಸರಿಟ್ಟಿದ್ದೀರಾ ಅಂತ ಕೇಳ್ತಿದ್ದಾರೆ ಅವರು. ಕೇಳಿಸ್ತಾ ಇದೆ ಅಕ್ಕ? ಓಕೆ ಭಾರತಿ ಸಿಸ್. ಹಾಯ್ ಸಿಸ್ ಅಂತ ಬಂದರು ಪರಮೇಶ್ ಅವರು. ಇವರು ಇವರು ಜಸ್ಟ್ ಸಪೋರ್ಟ್ I D ಇವ್ರಿಗೆ ಯಾರಿಗಾದ್ರೂ ಪರಮೇಶ್ ಬ್ರೋ ಹಾಗೆ ಕನೆಕ್ಟ್ ಆಗಿಲ್ಲ ಅಂದರೆ ಇಲ್ಲಿ ಸ್ವಲ್ಪ ಜನ ಇದ್ದಾರೆ, ಕನೆಕ್ಟ್ ಮಾಡಿ ಕೊಡಿ. ಅಂದರೆ ಅವ್ರಿಗೆ ಗಿಫ್ಟ್ ರಿಟರ್ನ್ ಮಾಡಿ, ಅವ್ರ ಚಾನಲ್ಗೆ ಹೋಗಿ. ನೀವು ಬೆಂಗಳೂರು? ಹೌದು, ನಾವು ಬೆಂಗಳೂರು. ಅನ್ನ ಸಾಂಬಾರು ಜಮಾಲ್ ಬ್ರೋ, ಅನ್ನ ಸಾಂಬಾರು ತಿಂದು ಬಂದೆ. Thank you ನನ್ನ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. Who are the sister? Fine. ನಮ್ಮದು ಬೆಂಗಳೂರೇ. ಬಾಬು ಅಂಬಿಕಾ ಅಂತ ಬಂದರು, ಹಾಯ್ ಅಂತ. ಹಾಯ್ ಬ್ರೋ, ಹೇಗಿದ್ದೀರಾ? ಊಟ ಆಯಿತಾ? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಒಂದು ಲೈಕ್ ಕೊಡಿ please. Thank you so much. ಇಲ್ಲಿ ನೋಡಿ ಗೀತಾ ಅವರಿದ್ದಾರೆ, ಭಾರತಿ ಅವರಿದ್ದಾರೆ, ಜಮಾಲ್ ಅವರಿದ್ದಾರೆ. ಕನೆಕ್ಟ್ ಆಗಿ ಬಾಬು ಅವರೇ.
ನಾನು ಸುಮ್ಮನೆ ನೇಮ್ ಹಾಕಿಲ್ಲ, I am really army. ನೀವು ಬರ್ತೀರಾ ಗೀತಾ ಆರ್ಮಿಗೆ ಅಂತ ಕೇಳ್ತಿದ್ದಾರೆ. Wow, super bro. Nandita life Kannada channel ಬಂದರು, ಹಾಯ್ ಸಿಸ್ ಅಂತ. ಹಾಯ್ ಸಿಸ್, ಹೇಗಿದ್ದೀರಾ? ಊಟ ಆಯಿತಾ? ದೇವರೇ ಕನೆಕ್ಟ್ ಆಗಿ ಪ್ಲೀಸ್, ನಾನು ಆಗ್ತೀನಿ ಅಂತಿದ್ದಾರೆ ಗೀತಾ ಸಿಸ್. ಭಾರತಿ ಸಿಸ್ ಅವ್ರಿಗೆ ಕನೆಕ್ಟ್ ಆಗಿಲ್ಲ ಅಂದರೆ ಪ್ಲೀಸ್ ಕನೆಕ್ಟ್ ಆಗಿ ಗೀತಾ ಸಿಸ್ಗೆ. ಊಟ ಆಯಿತಾ ನಂದಿತಾ ಸಿಸ್? ಬ್ಲೂ ಕೊಡ್ತೀನಿ ಇಲ್ಲಿ. ಯಾರೆಲ್ಲ ಇದ್ದೀರಾ ಕನೆಕ್ಟ್ ಮಾಡ್ಕೊಳ್ಳಿ.
ನಿದ್ದೆ ಮಾಡೋದು ಬೇಡವಾ? ನಿದ್ದೆ ಮಾಡೋದು ಬೇಡವಾ? ಮಾತಾಡ್ತಾ ಇಲ್ಲ.
ಭಾರತಿ ಅವರೇ ಕನೆಕ್ಟ್ ಆಗಿ ಅಂತ ಹೇಳ್ತಿದ್ದಾರೆ. ಭಾರತಿ ಸಿಸ್ ರಿಪ್ಲೈ ಮಾಡಿ. ಲೈಕ್ ಕೊಟ್ಟು ಕನೆಕ್ಟ್ ಮಾಡ್ಕೊಳ್ಳಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ. ಯಾರಿದ್ದೀರಾ ಹಿಡಲ್ಲಿ ಒಂದು ಮೆಸೇಜ್ ಹಾಕಿ ಪ್ಲೀಸ್. Hi, hello Babu bro, ಊಟ ಆಯಿತಾ ನಿಮ್ಮದು?
ಯಾರಿದ್ದೀರಾ ಕನೆಕ್ಟ್ ಆಗಿ ಇದ್ದಾರೆ?
ಇಲ್ಲ. ನೀನು ಮಲ್ಕೋ ಬಾ. ಈ ಗಾಡಿ ಚಾರ್ಜ್.
ನೈನ್ ಮೆಂಬರ್ಸ್ ಐಡಲ್ ಇದ್ದೀರಾ? ಪ್ಲೀಸ್ ಒಂದು ಮೆಸೇಜ್ ಹಾಕಿ, ಯಾರಿದ್ದೀರಾ? ಮೆಸೇಜ್ ಶೋ ಆಗ್ತಿಲ್ವಾ? ಲೆವೆನ್ ಮೆಂಬರ್ಸ್ ಇದ್ದೀರಾ? ಓಕೆ. ನಂದಿತಾ ಸಿಸ್, ಊಟ ಆಯಿತಾ ನಿಮ್ಮದು? ಯಾರು ಲೈಕ್ ವಾಪಸ್ ತೊಗೊಂಡ್ರು? ಟ್ವೆಲ್ ಮೆಂಬರ್ಸ್ ಇದ್ದೀರಾ. ಐಡಲ್ ಯಾರಿದ್ದೀರಾ? ಪ್ಲೀಸ್ ಮೆಸೇಜ್ ಹಾಕಿ. ಯಾರು ಐಡಲ್ ಇದ್ದೀರಾ? ಪ್ಲೀಸ್ ಮೆಸೇಜ್ ಹಾಕಿ.
ಹಾಯ್, ಊಟ ಆಯ್ತಾ ಎಲ್ರದು? Thank you. Twelve likes ಆಗಿದೆ, ಹನ್ನೊಂದು ಜನ ಇದ್ದೀರಾ. ಪ್ಲೀಸ್ ಹೈಡಲ್ಲಿ ಯಾರಿದ್ದೀರಾ ಮೆಸೇಜ್ ಹಾಕಿ. ಎಲ್ರಿಗೂ ಹಾಯ್. ಯಾರು ಐಡಲ್ ಯಾರಿದ್ದೀರಾ ಮೆಸೇಜ್ ಹಾಕಿ. ಲೈವ್ ಸೈಲೆಂಟಾಗಿದೆ ಇವತ್ತು. ಊಟ ಮಾಡಿ ಮಲಗೋ ಟೈಮು. ಮೆಸೇಜ್ ಶೋ ಆಗ್ತಾ ಇಲ್ವಾ ಏನು? ಮೆಸೇಜ್ ಯಾರಾದರೂ ಒಂದು ಮೆಸೇಜ್ ಹಾಕಿ. ಮೆಸೇಜ್ ಶೋ ಆಗ್ತಾ ಇಲ್ಲ ನನಗೆ.
ಫೈವ್ ಮೆಂಬರ್ಸ್ ಹೈಡಲ್ಲಿದ್ದೀರಾ, ಒಂದು ಮೆಸೇಜ್ ಹಾಕಿ ಪ್ಲೀಸ್, ಸಪೋರ್ಟ್ ಮೆಸೇಜ್ ಹಾಕಿ. ಹಾಯ್, ಎಲ್ರದ್ದು ಊಟ ಆಯಿತಾ? ಒಂದು ಮೆಸೇಜ್ ಹಾಕಿ ಪ್ಲೀಸ್. ನಿಮ್ಮ ಮೆಸೇಜ್ ಶೋ ಆಗ್ತಿಲ್ಲ ನನಗೆ. ಯಾರಿದ್ದೀರಾ ಹೈಡಲ್ಲಿ? ಒಂದು ಸಪೋರ್ಟ್ ಮೆಸೇಜ್ ಹಾಕಿ. ಹಾಯ್, ಯಾರಿದ್ದೀರಾ ಹೈಡಲ್ಲಿ? ಮೆಸೇಜ್ ಹಾಕಿ.
Support message hockey please. Geetha sis ಎಲ್ಲೋದ್ರಿ? ಎಲ್ಲರೂ ಪಕ್ಕದ ಮನೆ ಜಂಪ್ ಆಗಿದ್ದೀರಾ, ಹೋಗಿ ಬನ್ನಿ. ಬಟ್ ಸೆವೆನ್ ಮೆಂಬರ್ಸ್ ಇದ್ದೀರಾ, ಯಾರಾದರೂ ಒಂದು ಮೆಸೇಜ್ ಹಾಕಿ. ರೀಕನೆಕ್ಟಿಂಗ್ ಅಂತ ಬಂತು. ಮೆಸೇಜ್ ಶೋ ಆಗ್ತಾಯಿಲ್ಲ ನನಗೆ.